ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೆದ ಸ್ಥಳದಲ್ಲೇ ಗಣಪನ ಮೆರವಣಿಗೆ ನಡೀತಾ ಇದೆ. ಕರ್ಪೂರ ಹಚ್ಚಿ ಜೈ ಶ್ರೀರಾಮ್ ಅಂತ ಜನ ಘೋಷಣೆಗಳನ್ನ ಕೂಗಿದ್ದಾರೆ. ಕರ್ಪೂರ ಹಚ್ಚಿ ಜೈ ಶ್ರೀರಾಮ್ ಅಂತ ಜನ ಘೋಷಣೆಯನ್ನ ಕೂಗಿದ್ದಾರೆ. ಯಾವ ಜಾಗದಲ್ಲಿ KalluToorata ನಡೆದಿತ್ತು ಅದೇ ಜಾಗದಲ್ಲಿ ಗಣಪನ ಮೆರವಣಿಗೆ ನಡೀತಾ ಇದೆ. ಕೆಮ್ಮಣ್ಣು ನಾಲೆ ಸರ್ಕಲ್ ಬಳಿಯ ಜಾಮಿಯಾ ಮಸೀದಿ ಏನಿದೆ ಅಲ್ಲಿ ನಡೀತಾ ಇರುವಂತ ಮೆರವಣಿಗೆ. ಕಲ್ಲು ಎಸೆದವರಿಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಗಣೇಶನನ್ನ ಬಹಳ ಭರ್ಜರಿಯಾಗಿ ಮೆರವಣಿಗೆ ಮಾಡಲಾಗ್ತಾ ಇದೆ. ಜೈಕಾರ ಘೋಷಣೆ, ಅದರ ಜೊತೆಯಲ್ಲೇ ವಿಜೃಂಭಣೆಯಿಂದ ಗಣೇಶನ ಮೆರವಣಿಗೆ ಸಾಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗಿಯಾಗಿದ್ದಾರೆ. ಈ ವೇಳೆ ಜೈ ಶ್ರೀರಾಮ್ ಅನ್ನುವಂತಹ ಘೋಷವಾಕ್ಯಗಳು ಮೊಳಗಿದೆ.
ರಕ್ತದ ಕಣಕಣ ಕುದಿಯುತ್ತಿದೆ, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಹನುಮಾನ್ ಜಿ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ. ರಕ್ತದ ಕಣಕಣ ಕುದಿಯುತ್ತಿದೆ, ರಕ್ತದ ಕಣಕಣ ಕುದಿಯುತ್ತಿದೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇದು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಜಾಮಿಯಾ ಮಸೀದಿ ಬಳಿ ನಡೀತಾ ಇರುವಂತಹ ಮೆರವಣಿಗೆಯ ಸಂದರ್ಭದಲ್ಲಿ ಕರ್ಪೂರ ಹಚ್ಚಿ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನ ಕೂಗಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಒಂದಷ್ಟು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಅದೊಂದ್ ಕಡೆ ಗಣಪನ ಮೆರವಣಿಗೆ ಏನ್ ಸಾಗ್ತಾ ಇದೆ, ಅದು ಮೊನ್ನೆ ನಡೆದಂತ ಘಟನೆಗೆ ಸೆಡ್ ಹೊಡೆಯುವಂತ ನಿಟ್ಟಿನಲ್ಲಿ ಇವತ್ತು ನಡೀತಾ ಇರುವಂತ ಅದ್ಧೂರಿ ಬಹಳ ಭರ್ಜರಿಯ ಗಣಪನ ಮೆರವಣಿಗೆ ನಡೀತಾ ಇದೆ. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ, ಈಗ ಮೊನ್ನೆ ನಡೆದಂತ KalluToorata ಏನಿದೆ, ಗಲಭೆ ಏನ್ ನಡೀತು, ಅದೇ ಜಾಗದಲ್ಲಿ ಅದ್ಧೂರಿಯಾಗಿ ಮೆರವಣಿಗೆಯನ್ನ ಮಾಡೋದ್ರ ಮೂಲಕ ಅವತ್ತು ನಡೆದಂತ ಘಟನೆಗೆ ಸೆಡ್ ಹೊಡೆಯುವಂತ ನಿಟ್ಟಿನಲ್ಲಿ ಜೈ ಶ್ರೀರಾಮ್ ಘೋಷಣೆಗಳನ್ನೆಲ್ಲ ಕೂಗಿದ್ದಾರೆ. ಹೇಗ್ ಸಾಗ್ತಾ ಇದೆ ಮೆರವಣಿಗೆ, ಏನಿದೆ ಹೆಚ್ಚಿನ ಡೀಟೇಲ್ಸ್ ರಾಘವೇಂದ್ರ?
ರಾಘವೇಂದ್ರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಎಸ್ ಪ್ರಭು, ಏನು ಮಂಡ್ಯದ ಮದ್ದೂರು ಪಟ್ಟಣದಲ್ಲಿ ಏನು ಇವತ್ತು ನಡೀತಿರುವಂತಹ ಒಂದು ಬೃಹತ್ ಶೋಭಾಯಾತ್ರೆ ಮಧ್ಯಾಹ್ನದಿಂದಲೂ ಕೂಡ ಏನು ಮಧ್ಯಾಹ್ನ 1 ಗಂಟೆಯಿಂದ ಚಾಲನೆ ಕೊಟ್ಟ ಬಳಿಕ ಇದು ಮೆರವಣಿಗೆ ಸಾಗ್ತಾ ಇರುವಂತದ್ದು. ಸಂಜೆ 5 ಗಂಟೆ ವೇಳೆಗೆ ಒಂದು ವಿಸರ್ಜನೆ ಕಾರ್ಯಕ್ರಮವನ್ನ ಈ ಒಂದು ಬೃಹತ್ ಶೋಭಾಯಾತ್ರೆ ಮೆರವಣಿಗೆ ಮೂಲಕ ಇಂದು ಸಾಗಿ ಒಂದು ವಿಸರ್ಜನೆ ಮಾಡುವಂತ ಕಾರ್ಯ ನಡೆಯುತ್ತೆ. ಈಗಾಗಲೇ ಕೂಡ ಮೆರವಣಿಗೆಗೆ ಮಧ್ಯಾಹ್ನ 12 ಗಂಟೆ ವೇಳೆಗೆ ಏನು BY Vijendra ಅವರು ಚಾಲನೆ ಕೊಟ್ಟರು. ಚಾಲನೆ ಕೊಟ್ಟ ಬಳಿಕ ಈ ಒಂದು ಮೆರವಣಿಗೆ ಮದ್ದೂರಿನ 5 ವೃತ್ತದಿಂದ ಸಾಗಿ ಏನು ಹೊಳೆ ನರಸಿಂಹಸ್ವಾಮಿ ದೇಗುಲದಲ್ಲಿ ಒಂದು ವಿಸರ್ಜನೆ ಕಾರ್ಯಕ್ರಮ ಅಂತ್ಯ ಆಗುವಂತದ್ದು. ಈಗಲೂ ಕೂಡ ಆ ಒಂದು ಮೆರವಣಿಗೆ ಸಾಗಿ ಬರ್ತಾ ಇದೆ. ಸದ್ಯಕ್ಕೆ ಒಂದು ಮೆರವಣಿಗೆ ಮದ್ದೂರು ಪಟ್ಟಣದ ಏನು ಮುಖ್ಯ ರಸ್ತೆಯಲ್ಲಿರುವಂತಹ MC ರಸ್ತೆಯ ಮುಂಭಾಗ ಇರುವಂತಹ ಒಂದು ಮಸೀದಿ ಮುಂಭಾಗ ಸಾಗಿ ಬರ್ತಾ ಇದೆ. ಈ ಒಂದು ಮಸೀದಿ ಬಳಿ ಬಂದಾಗ ಇಲ್ಲಿನ ಕಾರ್ಯಕರ್ತರು ಬೃಹತ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರಲ್ಲೂ ಕೂಡ ಯಾಕೆಂದ್ರೆ ಈ ಮಸೀದಿ ಬಳಿ ಮೊನ್ನೆ ಗಲಾಟೆ ಕೂಡ ನಡೆದು KalluToorata ಕೂಡ ಆಗಿತ್ತು. ಈ ಮಸೀದಿಯ ಬಳಿಯೇ ಈಗ ಅಲ್ಲಿನ ಹಿಂದೂ ಕಾರ್ಯಕರ್ತರೆಲ್ಲರೂ ಕೂಡ ಒಂದು ಬೃಹತ್ತಾದ ಒಂದು ಕರ್ಪೂರವನ್ನು ಹಚ್ಚಿ ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗುವ ಮೂಲಕ ಇಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಮಸೀದಿ ಮುಂಭಾಗವೇ ಏನು ಅಲ್ಲಿನ ಮುಸ್ಲಿಮರು ಕೂಡ ಕಲ್ಲನ್ನ ತೂರಿದ್ರು ಮೆರವಣಿಗೆ ವೇಳೆ. ಹೀಗಾಗಿನೇ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿರುವಂತಹ ಹಿಂದೂ ಕಾರ್ಯಕರ್ತರೆಲ್ಲರೂ ಕೂಡ ಇವಾಗ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ತಮ್ಮ ಈ ಒಂದು ಏನು ಮೆರವಣಿಗೆಯಲ್ಲಿ ತಮ್ಮ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಕೂಡ ಸಾವಿರಾರು ಕಾರ್ಯಕರ್ತರು ಏನು 28 ಗಣಪತಿಗಳನ್ನ ಸಾಮೂಹಿಕವಾಗಿ ವಿಸರ್ಜನೆ ಮಾಡಲಿಕ್ಕೆ ಮೆರವಣಿಗೆಯಲ್ಲಿ ಕೊಂಡೊಯ್ತಾ ಸಂಜೆ 5 ಗಂಟೆ ವೇಳೆಗೆ ಒಂದು ಗಣಪತಿಯನ್ನ ವಿಸರ್ಜನೆ ಮಾಡುವ ಕಾರ್ಯಕ್ಕೆ ಮುಂದಾಗಲಿರುವಂತದ್ದು.
ಓಕೆ.
ಈಗ ಇನ್ನೂ ಕೂಡ 1 ಕಿಲೋಮೀಟರ್ ಮೆರವಣಿಗೆ.